ನಾವು ಹಳ್ಳಕ್ಕೆ ಬೀಳೋಕೆ ಅಯ್ಯೋ ಈ ರೇಂಜಿಗೆ ರೆಡಿ ಆಗ್ಬೇಕಾ?
17,000 ರೂಪಾಯಿ ಎಷ್ಟು ದುಡ್ಡು ತಗೊಂಡ.
ಧೂಳು ಜಾಸ್ತಿ ಆಗ್ಬಿಟ್ಟಿದೆ ಸ್ವಲ್ಪ. ಎಷ್ಟಿದೆ? ನೀವು ಕೂತ್ಕೊಂಡು ಕೂತ್ಕೊಂಡ್ರೆ ಗಲೀಜಾಗುತ್ತೆ.
ಧೂಳು. ಹಲೋ, ನಾನು ಡ್ರೈವಿಂಗ್ ಸೀಟ್ ಹತ್ರ ಕೂತ್ಕೊಳ್ಳಲ್ಲ, ಆ ಕಡೆ ನಾನು ಕೂತ್ಕೊಳ್ಳಲ್ಲ.
ಸೊ ಈಗ ನಾವು ಹೋಗ್ತಿರೋದು ನಮ್ಮ ಡ್ರೆಸ್ಗಳನ್ನ ತಗೊಂಡ್ ಬರೋಕ್ಕೆ. ಸ್ಟಿಚ್ ಎಲ್ಲ ಎಲ್ಲ ಆಗಿ, ಆಲ್ಟ್ರೇಷನ್ ಎಲ್ಲ ಆಗಿ ರೆಡಿ ಆಗಿದೆಯಂತೆ. ನಂದು ಸೂಟು, ಇವಳ್ದು ಲೆಹೆಂಗನ ಏನದು?
ಗೌನ್.
ಗೌನ್. ಅದನ್ನ ತಗೊಂಬರಕ್ಕೆ ಹೋಗ್ತಾ ಇದೀವಿ. ಅದಕ್ಕಿಂತ ಮುಂಚೆ ಈಗ ನಾವು ಊಟ ಮಾಡಬೇಕು. ಊಟಗಳು ಮಾಡಿಕೊಂಡು ಹೋಗ್ಬೇಕು. ಇಲ್ಲ ಅಂದರೆ ತಲೆನೋವು ಗ್ಯಾರಂಟಿ ಇವತ್ತು ನನಗೆ ಫಿಕ್ಸು. ಊಟ ಮಾಡ್ಕೊಂಡು ಹೋಗೋಣ, ಆಯ್ತಾ?
ಆಯ್ತು.
ಊಟ ಮಾಡಬೇಕು. ಮಾಲ್ಗೆ ಹೋಗೋಣ ಇಲ್ಲಿ.
ಮಾಲ್ ಬೇಡ ಚಿನ್ನ, ಇಲ್ಲೇ ಹೋಟೆಲ್ ಇದೆಯಲ್ಲ.
ಕುಷ್ಕ.
ಕುಷ್ಕ ತಿನ್ನೋಣ.
ಬನ್ನಿ ಮೇಡಮ್. ಮೇಡಮ್, ಓ ಕಾಫಿ ಟೀ ಕುಡಿಯೋಕ್ಕೆಲ್ಲ ಲೋಕಲ್ ಅಂಗಡಿ ಓಕೆ, ಊಟ ಮಾಡೋಕ್ಕೆ ಕುಷ್ಕ ಅಂಗಡಿ ಓಕೆ. ಜಾಸ್ತಿ ಎಲ್ಲ ಇಲ್ಲಪ್ಪ ಅಲ್ಲೇನೆ.
ಎಲ್ಲೋದ್ರೂ ಊಟನೇ ತಾನೆ.
ಹೌದು. ನಿಧಾನಕ್ಕೆ ತಿನ್ನು, ನಾನೇನು ಕಿತ್ಕೊಳ್ಳೋದ?
ಆಯ್ತು.
ಆರಾಮಾಗಿ ಇದೆ. ನಂಗೆ ಬೇಡ, ನಂಗೆ ಬೇಡ, ತಿನ್ನು.
ನಿಂಗ್ ಬೇಡ.
ನಂಗೆ ಬೇಡ, ತಿನ್ನು. ಓಕೆ, ಇದು ತಿನ್ಬಿಟ್ಟು ಸಿಗ್ತೀವಿ. ಕಬಾಬ್ ಬರಬೇಕು.
ಹೋಗೋಣ ಸರ್.
ನಗ್ತಿದ್ಯಾ?
ನಾನೇನು ನಗ್ತಾ ಇದ್ದೀನಿ?
ನಗ್ತಿದ್ಯಾ ಮತ್ತೆ?
ನಾನು ನಕ್ಕಿಲ್ಲಪ್ಪ.
ಓ, ನೀನ್ ಬರ್ಬೇಡ ಬರಬಾರ್ದು ಅಂತ ಇದ್ ಮಾಡ್ತಿಲ್ಲ ಅದಕ್ಕ.
ಹೌದು.
ಆಯ್ತು ಬಾ ಈ ಕಡೆ, ಆ ಕಡೆ ಓಡುವ.
ಎಷ್ಟು ಇನ್ನೊಂದು ವಾರ, ಅದಾದ್ಮೇಲೆ ನಾನೇ ವ್ಲಾಗಿಂಗ್ ಸ್ಟಾರ್ಟ್ ಮಾಡಿ.
ಮತ್ ಯಾಕೆ ಒದ್ದಾಡ್ತೀಯ?
ನೀನೇ ತಾನೇ ಡವ್ ಮಾಡೋದು. ಕಮೆಂಟ್ ಬಾಕ್ಸ್ ಅಲ್ಲಿ ಕೇಳಿದ್ದೆ ಕೇಳಿದ್ದೆ ನಿನ್ ಎಲ್ಲ.
ಇದೆ ಅಂಗಡಿ ಬಂದಿದ್ದೀವಿ ಇಲ್ಲಿ. ರೆಡಿ ಇದೆಯಂತೆ ನಮ್ಮದು, ನಮ್ಮ ಹುಡುಗಿ ಡ್ರೆಸ್ಸು. ಅಯ್ಯೋ, ಇವ್ರಿಗೆಲ್ಲ ಡ್ರೆಸ್ ಕೊಡ್ಸೋಟ್ರೆ ಸುಸ್ತಾಗೋಗುತ್ತೆ ನಮಗೆ.
ಇವು ಅಟ್ಯಾಚ್ ಮಾಡ್ಸಕ್ಕೆ ಹೇಳಿದ್ದೆ, ಅದಕ್ಕೋಸ್ಕರ.
ಓಹೋ ದೇವ್ರೆ. ಏ ಕೋತಿ, ಇದನ್ನೇನಾದರೂ ನೀನು ಹಿಂಗೆ ನಿಲ್ಲಿಸ್ಬಿಟ್ರೆ ನೀನು ನೈಟ್ಗೆ ಅರ್ಧ ಬರುತ್ತದು. ಹಿಂಗೆ ತೋರ್ಸ್ಬೇಕು. ಯಪ್ಪ, ಇಷ್ಟು ದೊಡ್ಡದ. ಓಹೋ ದೇವ್ರೆ, 10,000 ರೂಪಾಯಿ ಅಷ್ಟು ಬೆಲೆ ಇಲ್ವಾ?
ಆಲ್ಮೋಸ್ಟ್ ನನ್ನ ಅರ್ಧ ಕವರೇ ಮಾಡ್ಬಿಡುತ್ತೆ ನೋಡು.
ಬಾ.
ಕವರ್ಗೆ ಕೊಟ್ಟಿರ್ಬೇಕು ಅವ್ರು 1000 ರೂಪಾಯಿ ತಗೊಂಡಿರ್ಬೇಕಲ್ವಾ?
ಇದು ಮೇ ಬಿ ಕವರ್ಗೆ 1000 ರೂಪಾಯಿ ಸೇರ್ಸಿ ತಗೊಂಡಿರ್ತಾರೆ ಇವರು. ಹಿಂಗಿದೆ ನೋಡಿ. ನೆಕ್ಸ್ಟು ಇವಳು ಬಂದು ಇಲ್ಲಿ ಶಾಪಿಂಗ್ ಮಾಡ್ತಾಳೆ. ಈಗ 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 ಇವಾಗ ಇದಕ್ಕೆ ಖರ್ಚು ಮಾಡ್ತಾ ಇದ್ದೀವಿ ಇವಳು ಬಟ್ಟೆಗೆ. ನೆಕ್ಸ್ಟು ಮಕ್ಕಳು ಮರಿ ಅನ್ಕೊಂಡು ಚಿಕ್ಕ ಚಿಕ್ಕ ಬಟ್ಟೆಗಳು ತಗೋಬೇಕು. ನೋಡಲ್ಲಿ ಆಂಟಿ ಟ್ರಯಲ್ ನೋಡ್ತಾ ಇದೆ, ನೋಡಿ ಎತ್ತಿ ನೋಡ್ತಾವ್ರೆ.
ಅದು ಬಿದ್ದು ಅಳ್ತೈತೆ.
ನನಗೆ ಅದು ಬೇಕು ಇದು ಬೇಕು ಅಂತ ಹಠ ಮಾಡ್ಕೊಂಡು ಹೇಳ್ತಾವ್ರ ಅವರು. ಯಾವ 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 ಅನ್ಕೊಂಡು. ವಾ, ಒಂದು ಪೀಸ್ 20 ರೂಪಾಯಿ ಅಲ್ಲಿ ಹಾಕವ್ರಲ್ಲ.
ಒಂದು ಪೀಸ್ 20 ರೂಪಾಯಿ ಅಂತ. ಇದನ್ನೆಲ್ಲ ನಾವು ಸ್ಕೂಲ್ ಟೈಮಲ್ಲಿ ಇದನ್ನೆಲ್ಲ ಓಪನ್ ಆಗಿ ಇಟ್ಟಿರೋರ ಸ್ಕೂಲ್ ಹತ್ರ ಇರಬೇಕಾದ್ರೆ ಬರೋದು, ಹಂಗೆ ಕೈ ಹಾಕಿ ದೇಪ್ಕೊಂಡು ಹೋಗ್ಬಿಡೋದು ಒಂದೆರಡು ತಿನ್ನಕ್ಕೆ. ಹಂಗೆಲ್ಲ ಮಾಡ್ತೀವಿ. ಅಜ್ಜಿ ಕಟ್ ಮಾಡ್ತಾವ್ರೆ. ಸೊಳ್ಳೆ ಪರ್ದ ನಮ್ಮ ಹತ್ರ ಸಿಗಬಡೆ ಕಾಸ್ಟ್ಲಿ ನಮ್ಮ ಹತ್ರ ಸೊಳ್ಳೆ ಪರ್ದ.
ಎಷ್ಟಕ್ಕಾಯ್ತು?
ಸೊಳ್ಳೆ ಪರ್ದ ಬಂದು ಈ ಸೊಳ್ಳೆ ಪರ್ದ 8,995 ರೂಪಾಯಿ. ಅಂದರೆ 9,000, 2,000 ರುಪೀಸ್ ಪ್ಲಸ್ಸು, ಅಂದರೆ 10,500 ರೂಪಾಯಿ ಆಗುತ್ತೆ. ಯಾರಿಗೆ ಬೇಕು ಹೇಳಿ. ತೂಕ ಇಲ್ಲ ಸೊಳ್ಳೆ ಪರ್ದ.
ಶಾಪ್ ಪ್ರಮೋಟ್ ಮಾಡ್ತಿದ್ಯಾ ಮಧು?
ಇದು ಹೆಂಗೆ ತಗೊಂಡು ಹೋಗ್ತೀಯ ಮನೆಗೆ ನೀನು?
ಗಾಡಿ ಹತ್ರ ಇಟ್ಕೊಂಡ್ರಾಯ್ತು, ಇಟ್ಕೊಂಡ್. ಮಧು, ಯಾಕೆ ಪಾಕೆಟ್ ಹಿಂದ್ಗಡೆ ಇಷ್ಟೊಂದು ಉಬ್ಬಿದೆ?
ಹಾಂ.
ದುಡ್ಡು ಅಷ್ಟಿಟ್ಟಿದ್ಯಾ ಪರ್ಸಲ್ಲಿ?
ಓಹೋ, ನೋಡಿ, 270 ರೂಪಾಯಿ ಆಯ್ತು.
ಓ, ಮತ್ತೆ ಪರ್ಸ್ ಯಾಕೆ ಅಷ್ಟು ದಪ್ಪ ಕಾಣಿಸ್ತಾ ಇದೆ?
ಏನು ಮಾಡೋದಮ್ಮ, ನೋಡಿಲ್ಲ ಇವಾಗ ತಂದ್ವಲ್ಲ ಸೊಳ್ಳೆ ಪರ್ದ, ಅದ್ರ ಬಿಲ್ಲು.
ಓಕೆ, ನನ್ನ ಡ್ರೆಸ್ಸು.
ಅದ್ರ ಬಿಲ್ಲು.
ಓಕೆ.
ಇದು ಮೊನ್ನೆ ಸೀರೆ ತಂದ್ವಲ್ಲ ಅದ್ರ ಬಿಲ್ಲು.
ಹಾಂ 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 ಓಕೆ.
ಇದು ಬಂದ್ಬಿಟ್ಟು ಟೆಂಪಲ್ ಅಡ್ವಾನ್ಸ್ ಕೊಟ್ವಲ್ಲ ಮದುವೆಗೆ, ಅದ್ರದ್ದು ಜಾಗಕ್ಕೆ.
ಹಾಂ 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 ಹಾಂ
ಇದು ಈಗ ನಾನು ಸೂಟ್ ತರಕ್ಕೆ ಹೋಗ್ತೀವಲ್ಲ ಅದ್ರದ್ದು ಎಲ್ಲ ಟ್ಯಾಕ್ಸ್ ಆಫೀಸರ್ಸ್
ಹಾಂ. <laughs> ಓ, ಹಾಗೆ ಹಂಗೆ
ಎಲ್ಲ ಟ್ಯಾಕ್ಸ್ ರಿಸಿಪ್ಟ್ಗಳು ಇಟ್ಕೊಂಡಿದ್ದೀನಿ. ಅಯ್ಯೋ ದೇವ್ರೇ, ಯಾರಿಗೆ ಬೇಕು ಗುರು ಈ ಮದುವೆ ಅಪ್ಪ.
ಚೆನ್ನಾಗಿದೆ ಅಲ್ಲ ಇಲ್ಲಿ ಒಂಥರ.
ಇಲ್ಲಿ ನೋಡಿ, ಯಾವ್ದೋ ಹದ್ದು ಗೂಡು ಕಟ್ತಾ ಇದ್ದ ಅಂತ ನೋಡಿ, ಗೂಡು ಕಟ್ತೈತಲ್ಲ ಅದು, ರೆಡಿ ಮಾಡ್ತಾ ಐತೆ ಮೊಟ್ಟೆ ಇಡಕ್ಕೆಲ್ಲ.
ಒಂದೊಂದು ಕಡ್ಡಿನೂ ಎಷ್ಟು ನೀಟಾಗಿ ಜೋಡಿಸ್ತಾ ಇದೆ ನೋಡು.
ಅಲ್ಲ ಕಣ್ಣು ನೋಡಿದ್ರದು. ಈಗ ಸೊಳ್ಳೆ ಪರ್ದೆ ತಗೊಂಬಂದಿದ್ದಾಯ್ತು. ಈಗ ನಮ್ದು ಸೂಟು ತಗೊಂಬರ್ಬೇಕು. ಪರ್ಫೆಕ್ಟಾಗಿ ಹೊಲ್ದವ್ರ ಏನು ಎಲ್ಲ ಚೆಕ್ ಮಾಡಿಕೊಂಡು ಅಳತೆ ಗಿಳ್ತೆ ಎಲ್ಲ ನೋಡಿಕೊಂಡು ತಗೊಬರೋಣ ಬನ್ನಿ. ಆಲ್ಮೋಸ್ಟ್ ಮಧ್ಯಾಹ್ನ ಬಂದು ಜಯನಗರ್ಗೆ ಇಲ್ಲೇ ಓಡಾಡ್ಕೊಂಡಿದೀವಿ.
ನಿನ್ ಜೊತೆ ಇದ್ರೆ ಟೈಮ್ ಹೋಗೋದೇ ಗೊತ್ತಾಗಲ್ಲ
ಹೌದೌದು, ಹಿಂಗೆ ಹೇಳ್ಕೊಂಡು ಹೇಳ್ಕೊಂಡೆ ಯಾಮಾರ್ಸ್ಬಿಟ್ಟೆ ನನ್ನ.
ನಿಜವಾಗ್ಲೂ. ಎಷ್ಟು 4 ಗಂಟೆಗೆ ಬಂದಿದ್ ನಾವು, ಹೋಗಿದ್ದೇ ಗೊತ್ತಾಗಿಲ್ಲ ನಮ್ ಟೈಮ್.
ಹೌದಾ? ಹಾಂ ಆಯ್ತು,
ಅಲ್ಲೇ ಕೂತಿದೀವಿ ನೊಣ ಹೊಡ್ಕೊಂಡು ಬಸ್ ಸ್ಟಾಪ್ ಅಲ್ಲಿ. ಮತ್ತೆ
ಕಾಫಿ ಕುಡ್ಕೊಂಡು ಒಣ ಹೊಡ್ಕೊಂಡಂತ ನಿಮ್ಮ ಏನ್.
ನಾ ಕುಡ್ದಿಲ್ವಲ್ಲ ಚಿನ್ನಪ್ಪ.
ನಾನು ಕುಡ್ದಿಲ್ವಾ?
ಓಕೆ, 6 ಗಂಟೆ ಕರೆಕ್ಟಾಗಿ ಜಯನಗರ ರೇಮಂಡ್ ಶೋರೂಮ್ ಕಡೆ ಹೋಗ್ತಾ ಇದ್ದೀವಿ. ನಾನು ಮತ್ತು ನಮ್ಮ ಹುಡುಗಿ. ಇವಳು ನಮ್ಮ ಕಡೆ ಕೆಳ್ಕೊಂಡು ತಿರ್ಬೇಕಿನ್ ಮೇಲೆ ಏನು ಮಾಡೋದು? ಹಾಂ, ಈ ಶಾಪಿಂಗ್ ಮಾಡೋಕ್ಕೆ ಹುಡುಗಿರ್ನ ಕರ್ಕೊಂಬಂದ್ಬಿಟ್ರೆ ಯಾಕಾದ್ರೂ ಕರ್ಕೊಂಬಂದಪ್ಪ ದೇವ್ರೇ. ಹಾಂ, ಅಕೌಂಟಲ್ಲಿ ಹೇಳ್ದೆ ಜಾಲಿ ಜಾಲಿ, ಎಲ್ಲ ಖಾಲಿ, ದುಡ್ಡೆಲ್ಲ ಖಾಲಿ ಹಂಗನ್ಬೇಕು ಅಷ್ಟೇ. ಬಿಲ್ ಕೊಟ್ಟಿದ್ದೀವಿ, ತೊಗೊಂಬರ್ತೀವಿ ಅಂತ ಹೇಳಿದ್ರು. ನಾನು ನಮ್ಮ ಹುಡುಗಿ ಇಲ್ಲಿ ಕಸ್ಟಮರ್ ಲಾಂಜಲ್ಲಿ ವೆಯ್ಟ್ ಮಾಡ್ತಾಯಿದ್ದೀವಿ. ಸಾಕಷ್ಟು ಜನ, ಎಷ್ಟು ಜನ ಸೇಲ್ಸ್ಮನ್ಗಳಿದ್ದಾರೆ ಅಂದರೆ ಇಲ್ಲಿ ಏನಿಲ್ಲ ಅಂದರೂ ಒಂದು 20 ಜನಕ್ಕಿಂತ ಜಾಸ್ತಿ ಇದ್ದಾರೆ ಸೇಲ್ಸ್ಮನ್ಸ್.
ಸಾಕಂತ. ಈ ಐಡಿಯಾ ಸಖತ್ತಾಗಿತ್ತು. ಕಾಲರ್ ಹತ್ರ ಇದು ಮಾಡ್ತಿದ್ದೆ.
ಸೇಮ್ ಕಲರ್ ಇದ್ರೆ
ಸೇಮ್ ಕಲರ್ ಇದ್ರೆ ಗೊತ್ತಾಗಲ್ಲ, ಕಾಂಟ್ರಾಸ್ಟ್ ಇದ್ರೆ ಗೊತ್ತಾಗುತ್ತೆ.
ಅದು ಹಾಕ್ಸಿ ವೇಸ್ಟು, ಸೇಮ್ ಕಲರ್ ಹಾಕ್ಬಿಟ್ರೆ.
ಯೂಶಲಿ ಏನಾಗ್ತಾರೆ, ಡ್ರೆಸ್ಗೆ ಈ ಥರ ಲೇಡೀಸ್ಗೆ ಪೈಪಿಂಗ್ ಡಾರ್ಕ್ ಕೊಡೋದು, ಕಾಂಟ್ರಾಸ್ಟ್ ಕೊಡ್ತಾರೆ, ಅದೇ ಲುಕ್ ಬರೋದು.
ಹೌದು.
ಪ್ಯಾಂಟಿ ಶರ್ಟ್ ಕೆಳಗಡೆ ಇದ್ದು ಅದು ನೋಡಿ, ಇದು ಮನೆ ಹೆಡ್.
ಅಂತಾನೆ ಮದುವೆ ಮಾಡ್ಕೊಳಕ್ ರೆಡಿ ಆಗ್ತೀವಿ.
ಆಯ್ತು. ಸೊ ಎಲ್ಲ ಪ್ಯಾಕ್ ಮಾಡ್ತವ್ರೆ. ಡಾಲಿದು ಒಂದು ಡೈಲಾಗ್ ಇದೆ, ಪಾಪ್ಕಾರ್ನ್ ಮಂಕಿ ಟೈಗರಲ್ಲಿ ಬ್ರೇಕಪ್ ಆಗಿರುತ್ತೆ ನಾವು. ಅವಳು ಮದುವೆ ಆಗಿ ಫುಲ್ಲು ರಿಚಾಗಿ ರೆಡಿ ಆಗಿರ್ತಾಳೆ. ಅದಕ್ಕೆ ಇವನು ಡೈಲಾಗ್ ಹೇಳ್ತಾನೆ, ಹುಡುಗಿ ನೋಡ್ಬಿಟ್ರೆ ರೆಡಿ ಆಗಿರೋದು ನೋಡ್ಬಿಟ್ಟು ಹೀರೋಯಿನ್, ಹುಡುಗಿರು ಪಾತ್ರೆ ಉಜ್ಜಕ್ಕೆ ಈ ರೇಂಜಿಗೆ ರೆಡಿ ಆಗ್ತಾರೆ ಅಂತ ಗೊತ್ತಿರಲಿಲ್ಲ ಅಂತ. ಹಂಗೆ ನಾವು ಹಳ್ಳಕ್ಕೆ ಬೀಳೋಕ್ಕೆ ಅಯ್ಯೋ ಈ ರೇಂಜಿಗೆ ರೆಡಿ ಆಗ್ಬೇಕಾ?
ಎಷ್ಟು ಸೂಟ್ ತಗೊಂಡ.
ಸೂಟ್ನ ಈ ಥರ ಪ್ಯಾಕ್ ಮಾಡಿಕೊಡ್ತಾರೆ. ನಿಂದು ಒಳ್ಳೆ ಸೊಳ್ಳೆ ಪರದ ಕೊಟ್ಟಂಗೆ.
ಫೋನ್ ತಗೊಂಡು.
Thank you. Okay guys, ಹಳ್ಳಕ್ಕೆ ಬೀಳಕ್ಕೆ ರೆಡಿ.
ದುಡ್ಡು ಖರ್ಚು ಮಾಡಿ ರೆಡಿ ಆಗ್ತಾ ಇದೀವಿ ಹಳ್ಳಕ್ಕೆ ಬೀಳಕ್ಕೆ.
ನಂಗೊಂಬೆ.
ಈ ಹುಡುಗಿರು ಸಹವಾಸ ಮಾಡ್ಬಿಟ್ಟು ಎಲ್ಲ ಫೋನ್ ಮಾಡಿದವರು ಮದುವೆ ಅಂದ್ರೆ ಎಲ್ಲರೂ ಎದುರ್ಸೋರೆ ಆಗೋಗ್ಬಿಟ್ರು. ಫ್ರೆಂಡ್ಸ್ ಎಲ್ಲರೂ ಎದುರ್ಸೋರೆ ಆಗೋಗ್ಬಿಟ್ರು. ಏ ಬಾ ಇಲ್ಲಿ, ಇರೋ ನಡಿ, ಕಾಡತ್ತ ಕಾಡದ ನಡಿ ಸುಮ್ಮನೆ ಬಾ.
ಗೊಂಬೆ ಬೇಕು ನಂಗೆ. ಗೊಂಬೆ ಬೇಕು ಚಿಕ್ಕದು.
ಈಗ ಬೇಡ ಬಾ, ದುಡ್ಡಿಲ್ಲ, ಖಾಲಿ. ಸ್ಟಾರ್ಟ್ ಆಯ್ತು ನೋಡ್ರಪ್ಪ, ಅದ್ ಬೇಕು ಇದ್ ಬೇಕು ಅಂತ. ಈಗ ಬೇಡ ನಡಿ. ಅಯ್ಯೋ ಅಣ್ಣ ಮೆತ್ಬಿಡೋಣ ಅಯ್ಯಪ್ಪ. ಸೊ ಈಗ ಶಾಪಿಂಗ್ ಕತೆ ಅಂದರೆ ನನ್ನ ಡ್ರೆಸ್ಸು, ನಮ್ಮ ಹುಡುಗಿ ಡ್ರೆಸ್ಸು ಎಲ್ಲ ತಗೊಂಡು ಆಗೋಯ್ತು. ಇನ್ನೇನಿದ್ರು ಅಫಿಷಿಯಲ್ ಆಗಿ ಆ ಬಟ್ಟೆಗಳೆಲ್ಲ ಹಾಕೊಂಡು ಜಂಪ್ ಮಾಡ್ಬಿಡೋದಷ್ಟೇ ಹಳ್ಳಕ್ಕೆ 20ನೇ ತಾರೀಕು ಬೆಳಿಗ್ಗೆ 7:15ರಿಂದ 8:15ಗೆ, ಓಕೆನಾ? ಸೊ ಇಲ್ಲಿ ಇವತ್ತು ನಮ್ಮ ಶಾಪಿಂಗ್ ಕಂಪ್ಲೀಟ್. ಮತ್ತು ನನ್ನ ಸೂಟೆಲ್ಲ ಪಕ್ಕಾ ಫಿಟ್ಟಿಂಗಾಗಿ ಹೊಲ್ದಿದ್ದಾರೆ, ಯಾವ ಕಡೆಯೂ ಮೈನಸ್ ಅಂತ ಅನಿಸಿಲ್ಲ ನನಗೆ. ಇನ್ನೂ ಏನಾದರೂ ಬೈ ಚಾನ್ಸ್ ಆಲ್ಟ್ರೇಷನ್ ಇತ್ತು ಅಂತಂದರೆ ತೊಗೊಂಬನ್ನಿ ಅಂತಲೂ ಹೇಳಿದ್ರು ಅವರು. ಇಲ್ಲ ಸರ್, ಓಕೆ, ನಮಗೆ ಕರೆಕ್ಟಾಗಿದೆ ಅಂತ ಅಂದ್ಬಿಟ್ಟು ಬಂದೆ. ಮತ್ತೆ ಇತ್ತು ಅಂದ್ರೆ ತೊಗೊಂಡೋಗಿ ಕೊಡ್ಬೋದು, ತೊಂದರೆ ಇಲ್ಲ. ಸೊ ಇವತ್ತಿನ ವ್ಲಾಗ್ ಇಷ್ಟಿತ್ತು. ಕಮೆಂಟ್ ಮಾಡಿ. 20ಕ್ಕೆ ಬ್ಯಾಚುಲರ್ ಲೈಫ್. <laughs> ಹಿಂದೆ ಇದೆ ನೋಡಿ, ಒಂದು ಸೊಳ್ಳೆ ಪರದೆ ಒಂದು, ಅಲ್ಲಿ ಕೆಳಗಡೆ ಒಂದು ನಮ್ಮ ಸೂಟು.
ಲೈಟ್
ಆನ್ ಮಾಡು. ಅಲ್ಲಿದೆ ನೋಡಿ, ಆ ಕಡೆ ನಮ್ಮ ಸೂಟ್ ಇದೆ, ಇಲ್ಲೊಂದು ಸೊಳ್ಳೆ ಪರದೆ ಇದೆ. ಆ ಸೊಳ್ಳೆ ಪರದೆ ಹಾಕೊಂಡು ಪಕ್ಕದಲ್ಲಿ ಕುಂತವ್ರೆ. ಅಪ್ಕಮಿಂಗ್ ವೀಡಿಯೋಸಲ್ಲಿ ಆದರೆ ಇವಳು ಮುಖಾನ್ ತೋರಿಸ್ತೀನಿ, ಇಲ್ಲ ಅಂದರೆ ಮದುವೆ ಆದಮೇಲೆ ತೋರಿಸ್ತೀನಿ. ಬಾಯ್.